This is the future.
Welcome to the Good Future Academy Dharwad. Today we are discussing about how to find a cube of any two digit number. Okay, ಇವತ್ತಿನ ಕ್ಲಾಸ್ನಲ್ಲಿ ನಾವು ಏನು ಮಾಡೋಣ, ಎರಡು ಅಂಕಿಯ ಯಾವುದೇ ಸಂಖ್ಯೆಯನ್ನು ಕ್ಯೂಬ್ಗಳನ್ನು ಯಾವ ರೀತಿ ಕಂಡುಹಿಡಿಯೋದು ಎಂಬುದನ್ನು ಇವತ್ತು ನೋಡೋಣ. ಓಕೆ, ಹಾಗಾದ್ರೆ ನೋಡ್ರಿ ಇವತ್ತು ಏನೇನೈತಿ, how to find a cube of any two digit number. ಹಾಗಾದರೆ ರೂಲ್ಸ್ ಬಗ್ಗೆ ಡಿಸ್ಕಷನ್ ಮಾಡೋಣ, ಯಾವ ರೀತಿ ನಾವು ಫೈಂಡ್ ಔಟ್ ಮಾಡ್ಬೇಕನ್ನೋದು. ಓಕೆ, ಫಸ್ಟ್ ಏನೈತಿ, cube of first number in 3 digit form then second number also same. Okay, ಯಾವ ರೀತಿ ಅಂದರೆ ಇದ್ರ ಮೀನಿಂಗ್ ಯಾವ ರೀತಿ ಅಂತಂದರೆ ನೋಡೋಣ. ಓಕೆ, ಏನು ಹೇಳೈತಿ, cube of first number in 3 digit form then second number also same. For example ಇವಾಗ ಏನು ಮಾಡೋಣ, 12 ಕ್ಯೂಬ್ ಐತಿ. ಓಕೆ, ಇದು ಫಸ್ಟ್ ನಂಬರ್, ಇದು ಸೆಕೆಂಡ್ ನಂಬರ್. ಓಕೆ, ಇದು ಫಸ್ಟ್ ನಂಬರ್, ಇದು second number. Okay, first number ಏನು ಮಾಡಬೇಕು, ಕ್ಯೂಬ್ ಮಾಡಬೇಕು. ಕ್ಯೂಬ್ ಮಾಡಿ 3 ಡಿಜಿಟ್ ಫಾರ್ಮ್ದಾಗ ಇರಬೇಕು. ಓಕೆ, ಒಂದರ ಕ್ಯೂಬ್ ಎಷ್ಟೈತಿ, ಒಂದು ಐತಿ. ಯಾವ ರೀತಿ ಬರಿಬೇಕಂದ್ರೆ 3 ಡಿಜಿಟ್ ಫಾರ್ಮ್ದಾಗ ಬರಿಬೇಕು. ಅದೇ ರೀತಿ ಎರಡರ ಕ್ಯೂಬ್ ಎಷ್ಟೈತಿ, 8 ಐತಿ. ಯಾವ ರೀತಿ ಬರಿಬೇಕು, 0 0 8. ಇದು ಫಸ್ಟ್ ಸ್ಟೆಪ್ ಮುಗೀತು. ಓಕೆ, ಅದೇ ರೀತಿ ಏನೈತಿ, second rule, product of given 2 digit number and including multiple with 3. Okay, ಇದ್ರ ಮೀನಿಂಗ್ ಏನು ಹೇಳ್ತೈತಿ, ಓಕೆ, ಇದ್ರ ಮೀನಿಂಗ್ ಏನು ಹೇಳ್ತೈತಿ ನೋಡೋಣ. ಓಕೆ, ಏನು ಹೇಳ್ತೈತಿ, ಫಾರ್ ಎಕ್ಸಾಂಪಲ್ 12 ತೊಗೊಂಡಿವ, 12 cube. Okay, product of 2 digit number, already given number ಏನು ಮಾಡಬೇಕು, 12 ತೊಗೋಬೇಕು, ಮತ್ತು ಇನ್ಕ್ಲೂಡಿಂಗ್ 3 ಐತಿ, 3 ಮಲ್ಟಿಪ್ಲೈ ಮಾಡಬೇಕು. ಓಕೆ, 1 ಇಂಟು 2 2, 2 ಇಂಟು 3 6. ಹಾಗಾದ್ರೆ ಇದು ಸೆಕೆಂಡ್ ಸ್ಟೆಪ್ ಆಯಿತು. ಹಾಗಾದ್ರೆ ಫೈನಲ್ ರಿಸಲ್ಟ್, ಮೂರೇ ರಿಸಲ್ಟ್ ಏನು ಮಾಡಬೇಕು, ಫೈನಲ್ ಮಾಡಬೇಕು. ಹಾಗಾದ್ರೆ ಫಸ್ಟ್ ಸ್ಟೆಪ್ಪ ಮತ್ತು ಸೆಕೆಂಡ್ ಸ್ಟೆಪ್ಪ ನೋಡಿದ್ವು. ಹಾಗಾದ್ರೆ ನಾವೇನು ಮಾಡೋಣ, ಇವಾಗ ಸ್ಟಾರ್ಟಿಂಗ ಕ್ಯೂಬ್ ಬರಬೇಕಾದ್ರೆ ಮೊದಲು 1ರಿಂದ 10ರ ತನಕ ಎಲ್ಲರಿಗೂ ಕಂಪಲ್ಸರಿ ಬರಬೇಕು. ಹಾಗಾದ್ರೆ 1ರಿಂದ 10ರ ತನಕ ಬಂದ್ರೆ ಉಳಿದ ಎಲ್ಲ ಕ್ಯೂಬ್ ರೀತಿ ಕ್ಯೂಬ್ಗಳನ್ನು ಕಂಡುಹಿಡಿಯೋಕೆ ನಮಗೆ ಏನಾಗುತ್ತೆ ರೀ, ಈಜಿ ಆಗುತ್ತಾ. ಹಾಗಾದರೆ ನೋಡೋಣ ಯಾವ ರೀತಿ ಕಂಡುಹಿಡಿಯೋದನ್ನು. ಓಕೆ, ಯಾವ ರೀತಿ ಕಂಡುಹಿಡಿಯೋದನ್ನು ನೋಡೋಣ. Okay, just second. ಹಾಗಾದರೆ ನಾವೇನು ಮಾಡೋಣ, 1ರಿಂದ 10ರ ತನಕ ಕ್ಯೂಬ್ಸ್ಗಳನ್ನು ನೋಡೋಣ. ಓಕೆ, ಎಷ್ಟು ರೀ, 1ರಿಂದ 10ರ ತನಕ ಕ್ಯೂಬ್ಸ್ಗಳನ್ನು ನೋಡೋಣ. 1ರಿಂದ 10ರ ತನಕ ಕ್ಯೂಬ್ಸ್. ಓಕೆ, ಹಾಗಾದರೆ ನಮಗೆ ಗೊತ್ತೈತಿ 1ರ ಕ್ಯೂಬ್ ಎಷ್ಟೈತಿ, 1 ಐತಿ. ಅಂದರೆ 2ರ ಕ್ಯೂಬ 8 ಐತಿ, 3 ಕ್ಯೂಬ 27 ಐತಿ, 4 ಕ್ಯೂಬ 64 ಐತಿ, 5 ಕ್ಯೂಬ 125 ಐತಿ. ಓಕೆ, ಸಿಮಿಲರ್ಲಿ 6 ಕ್ಯೂಬ 216 ಐತಿ, 7 ಕ್ಯೂಬ 343 ಐತಿ, 8 ಕ್ಯೂಬ 512 ಐತಿ, 9 ಕ್ಯೂಬ 729 ಐತಿ, 10 ಕ್ಯೂಬ 1000 ಐತಿ. ಓಕೆ, ನಾವು ಮೊದಲ ಕ್ಯೂಬ್ ಬರಬೇಕಂದ್ರೆ ಯಾವುದೇ ಸಂಖ್ಯೆ ಎರಡು ಡಿಜಿಟ್ ಕಂಡುಹಿಡಿಬೇಕಂದ್ರೆ ಮೊದಲು ನಮಗೇನು ಬರಬೇಕು? 1ರಿಂದ 10ರ ತನಕ ಬರಬೇಕು. 1ರಿಂದ 10ರ ತನಕ ಬಂದ್ರೆ ಉಳಿದ ಸಂಖ್ಯೆಗಳನ್ನು ಕಂಡುಹಿಡಿಯೋಕೆ ಈಜಿ ಆಗ್ತೈತಿ. ಹಾಗಾದರೆ ನೋಡೋಣ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ನಾ ಏನು ಮಾಡ್ತೀನಿ, ಇವಾಗ 15 ಕ್ಯೂಬ್ ನೋಡ್ತೀನಿ. ಓಕೆ, ಫಸ್ಟ್ ಆಫ್ ಆಲ್ ಕಂಡುಹಿಡಿಯೋಣ 15 ಕ್ಯೂಬ್. ಓಕೆ, 15 ಕ್ಯೂಬ್ ಯಾವ ರೀತಿ ಕಂಡುಹಿಡಿಯೋದನ್ನು ನೋಡೋಣ. ಓಕೆ, ನಾವು ರೂಲ್ಸ್ ಡಿಸ್ಕಷನ್ ಮಾಡಿವಿ already, step 1, step 2. Okay, step 1 ಏನು ಹೇಳ್ತೈತಿ? ಫಸ್ಟ್ ನಂಬರ್ ಕ್ಯೂಬ್ ಮಾಡಬೇಕು, ಕ್ಯೂಬ್ ಮಾಡಿ 3 ಡಿಜಿಟ್ ಫಾರ್ಮೆಟ್ದಾಗ ಬರಬೇಕು. ಓಕೆ, ಹಾಗಾದ್ರೆ 1 ಕ್ಯೂಬ್ ಎಷ್ಟೈತಿ? 1 ಐತಿ. ಯಾವ ರೀತಿ ಬರಬೇಕು? 1 0 0 1 ಅಂದರೆ 3 ಡಿಜಿಟ್ ಫಾರ್ಮ್ದಾಗ ಬರಬೇಕು. 0 0 1 ಅಂದ್ರೆ ಒಂದೇ, 1 ಅಂದ್ರೆ ಒಂದೇ. ಅದೇ ರೀತಿ 5 ಕ್ಯೂಬ್ ಎಷ್ಟೈತಿ? ನಮಗೆ ಡಿಸ್ಕಷನ್ ಮಾಡಿ 5 ಕ್ಯೂಬ್ ಎಷ್ಟೈತಿ? 125 ಐತಿ. ಓಕೆ, ಇದು 5 ಕ್ಯೂಬಕ್ಕೆ. ಇದು ಸ್ಟೆಪ್ 1 ಮುಗೀತು. ಸ್ಟೆಪ್ 2 ಒಳಗಡೆ ಏನು ಮಾಡೋಣ? 15 ಐತಿ, ಮತ್ತು ಈ 3 ಡಿಜಿಟ್ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಓಕೆ, 1 ಇಂಟು 5 5, 5 ಇಂಟು 3 15. ಓಕೆ, ನಾವು ಹಿಂದಿನ ವಿಡಿಯೋದಲ್ಲಿ ಏನು ಮಾಡಿವು? Product of any two digit number discussion ಮಾಡಿವು. ಯಾರು ನೋಡಿಲ್ಲ ಅವರು ವಿಡಿಯೋ ಹೋಗಿ ನೋಡ್ರಿ, ಗೊತ್ತಾಗುತ್ತಾ. ಹಾಗಾದ್ರೆ 15 ಕ್ಯೂಬ್ ಎಷ್ಟೈತಿ ಅಂದರೆ 15 ಸ್ಕ್ವೇರ್ ಐತಿ. ಓಕೆ, 15 ಇಂಟು 15 ಎಷ್ಟೈತಿ? 225 ಐತಿ. ನಮಗೆ ಗೊತ್ತೈತಿ ಲಾಸ್ಟ್ ಡಿಜಿಟ್ 5 ಇದ್ರೆ ಯಾವ ರೀತಿ ಮಾಡ್ಬೇಕು ಅನ್ನೋದು ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿವು. ಒಂದು ಐತಿ, ಒಂದರ ನೆಕ್ಸ್ಟ್ ನಂಬರ್ ಯಾವುದೈತಿ? 2. 1 ಇಂಟು 2 2 ಇತ್ತು. 5 ಐದು ಎಷ್ಟಿತ್ತು? 25 ಅಂತಂದ್ರೆ ಎಷ್ಟಿತ್ತು? 225 ಬಂತು. 225 ಎಲ್ಲಿ ಬರಿಬೇಕಂದ್ರೆ ಒಂದು ಸಂಖ್ಯೆ ಬಿಟ್ಟು ಬರಿಬೇಕು, 225. ಹಾಗಾದ್ರೆ ಕೂಡಿಸ್ರಿ ಎಷ್ಟಾಯಿತು? 3375. ಹಾಗಾದ್ರೆ 15 ಕ್ಯೂಬ್ ಎಷ್ಟು ಬಂತು? 3375. ಗೊತ್ತಾಯ್ತಾ? ಫಸ್ಟ್ ನಂಬರ್ 3 ಡಿಜಿಟ್ ಫಾರ್ಮ್ದಾಗ ಇಡಬೇಕು ಕ್ಯೂಬ್. ಅದೇ ರೀತಿ ಸೆಕೆಂಡ್ ನಂಬರ್ 3 ಡಿಜಿಟ್ ಫಾರ್ಮ್ದಾಗ ಇಡಬೇಕು. Next number product of 2 digit 15 ಐತಿ. ನೆಕ್ಸ್ಟ್ 3 ನಂಬರ್ ಗುಣಾಕಾರ ಮಾಡಬೇಕು, 15 ಇತ್ತು. ಹಾಗಾದ್ರೆ ಎಷ್ಟು ಬಂತು? 15 ಇಂಟು 15 ಮಾಡಿದ್ರೆ 225 ಬಂತು. 225 ಇದ್ರೊಳಗಡೆ ಕೂಡಿಸ್ಬೇಕು. ಕೂಡಿಸಿದ್ರೆ ಎಷ್ಟಾಯಿತು? 3375 ಇತ್ತು. ಓಕೆ, ಅದೇ ರೀತಿ ಸಿಮಿಲರ್ಲಿ ಇವಾಗ ಏನು ಮಾಡೋಣ? 21 ಕ್ಯೂಬ್ ಕಂಡುಹಿಡೋಣ. ಓಕೆ, ಇದೇ ರೀತಿ ಆ್ಯಸ್ it is. Okay, ಇದೇ ರೀತಿ 21 ಕ್ಯೂಬ್ ಕಂಡುಹಿಡೋಣ. ಓಕೆ, ಫಸ್ಟ್ ಆಫ್ ಆಲ್ 2 ಕ್ಯೂಬ್ ಎಷ್ಟು? 8. ಯಾವ ರೀತಿ ಬರಬೇಕು? 3 ಡಿಜಿಟ್ದ ಬರಿಬೇಕು. 1 ಕ್ಯೂಬ್ ಎಷ್ಟು? 1. 3 ಡಿಜಿಟ್ದ ಬರಿಬಿರಿ, 0 0 1. ಓಕೆ, ನೆಕ್ಸ್ಟ್ ನಂಬರ್ ಏನು ಮಾಡಬೇಕು? 21 ಇಂಟು 3 ಮಲ್ಟಿಪ್ಲೈ ಮಾಡಿರಿ. ಓಕೆ, 2 ಇಂಟು 1 2, 2 ಇಂಟು 3 6. ಓಕೆ, 21 ಇಂಟು 6 ಗುಣಾಕಾರ ಎಲ್ಲರಿಗೂ ಬರ್ತೈತಿ, ಈಜಿ ಐತಿ. 6 ಒಂದಲೇ 6, 6 ಎರಡಲೇ 12 ಅಂದ್ರೆ 126 ಐತು. 126 ಎಲ್ಲಿ ಬರಿಬೇಕಂದ್ರೆ ಒಂದು ಸಂಖ್ಯೆ ಬಿಟ್ಟು ಬರೀರಿ. ಓಕೆ, ಒಂದು ಸಂಖ್ಯೆ ಬಿಟ್ಟು ಬರೀರಿ, ಕೂಡಿಸ್ರಿ ಇವಾಗ 9261. ಓಕೆ, ನೆಕ್ಸ್ಟ್ ಇವಾಗ ನೋಡ್ರಿ 15 ಕಂಡು ಹಿಡಿದೆವು, 21 ಕಂಡು ಹಿಡಿಯೋದು. ಯಾವುದೇ 2 ಡಿಜಿಟ್ ಬಂತಂದರೆ ಇದೇ ಮೆಥಡ್ ಮಾಡ್ಕೋತ ಹೋಗೋಣ. ಓಕೆ, ನೆಕ್ಸ್ಟ್ ನಾ ಏನು ಮಾಡ್ತೀನಿ, ಸ್ವಲ್ಪ ಬಿಗ್ಗೆಸ್ಟ್ ನಂಬರ್ ತೊಗೋಣ.
ಓಕೆ, ನೆಕ್ಸ್ಟ್ ಏನು ಮಾಡ್ತೀನಿ ಈಗ? 35 power 3. Okay, first 3ದು ಎಷ್ಟೈತಿ? 27 ಐತಿ. 3 ಡಿಜಿಟ್ದಾಗ ಬರೀರಿ, 0 2 7 ಐತಿ. ಅದೇ ರೀತಿ 5ರ ಕ್ಯೂಬ್ ಎಷ್ಟೈತಿ? 125 ಐತಿ, 125 ಐತಿ. ಓಕೆ, ನೆಕ್ಸ್ಟ್ ಸ್ಟೆಪ್ ಏನೈತಿ? 35 ಇಂಟು ಈ ಮೂರು ನಂಬರ ಗುಣಾಕಾರ ಮಾಡಿರಿ ಎಷ್ಟಾಯಿತು? 3 ಇಂಟು 5 15, 15 ಇಂಟು 3 45. ಓಕೆ, ಎಷ್ಟು ಬಂತು? 45 ಬಂತು. ಓಕೆ, ನಾವು ಆಲ್ರೆಡಿ ಗೊತ್ತೈತಿ 2 ಡಿಜಿಟ್ ಮಲ್ಟಿಪ್ಲಿಕೇಶನ್ ಯಾವ ರೀತಿ ಮಾಡ್ಬೇಕನ್ನೋದು. ಫಸ್ಟ್ ನಂಬರ್ ಮಲ್ಟಿಪ್ಲಿಕೇಶನ್ ಮಾಡಿರಿ, 12 ಆಯಿತು. ಸೆಕೆಂಡ್ ನಂಬರ್ ಮಲ್ಟಿಪ್ಲೈ ಮಾಡಿರಿ, 25 ಆಯಿತು. ಒಂದು ಸರಿ ಇದಕ್ಕೊಂದು ಸರಿ ಇದಕ್ಕೊಂದು ಸರಿ ಹಿಂದಿನ ವಿಡಿಯೋದಾಗ ಮಾಡಿವು, ಯಾರಿಗೆ ಗೊತ್ತಾಗಿಲ್ಲ ಅನ್ನೋದು ನೋಡಿರಿ. ಓಕೆ, ಹಿಂದಿನ ವಿಡಿಯೋ ಒಳಗೆ. ಓಕೆ, 4 ಇಂಟು 5 20 ಆಯಿತು, 4 5 20 ಆಯಿತು. ನೆಕ್ಸ್ಟ್ 5 ಇಂಟು 3 15 ಆಯಿತು. ಎರಡು ಕೂಡಿಸ್ರಿ, ಒಂದು ಸಂಖ್ಯೆ ಬಿಟ್ಟು ಬರೀರಿ, 35 ಆಯಿತು. ಕೂಡ್ಸ್ರಿ ಎಷ್ಟೈತಿ ಇದು? 1575 ಐತು. 1575 ಎಲ್ಲಿ ಬರಿಬೇಕಂದ್ರೆ ಒಂದು ಸಂಖ್ಯೆ ಬಿಟ್ಟು ಬರೀರಿ, ಇಲ್ಲಿ 5 7 5 1. ಹಾಗಾದರೆ ಮೂರು ಅಷ್ಟು ಕೂಡಿಸ್ರಿ ಎಷ್ಟಾಯಿತು? 7 8 12 ಎಷ್ಟಾಯಿತು? 42,875 ಐತು. ಎಷ್ಟರದು? 35ರ ಕ್ಯೂಬ್. ಓಕೆ, ಅದೇ ರೀತಿ ನಾವೇನು ಮಾಡೋಣ ಇವಾಗ? 39ರ ಕ್ಯೂಬ್ ಕಂಡುಹಿಡಿಯೋಣ. ಎಲ್ಲರಿಗೆ ಅರ್ಥ ಆಗಿದೆ, ಅರ್ಥ ಆಗಕತ್ತೈತೆ ಅಂತ ತಿಳ್ಕೊತೀನಿ. ಓಕೆ, 39ರ ಕ್ಯೂಬ ಸೇಮ್ ಇದೇ ರೀತಿ 3 ಕ್ಯೂಬ್ ಎಷ್ಟೈತಿ? ಫಸ್ಟ್ ಆಫ್ ಆಲ್ 27 ಐತಿ. 3 ಡಿಜಿಟ್ದಾಗ ಬರೀರಿ, 3 ಡಿಜಿಟ್ದಾಗ ಬರೀದ್ರೆ ಎಷ್ಟಾಯ್ತು? 0 2 7. 9 ಕ್ಯೂಬ್ ಎಷ್ಟೈತಿ? 729 ಐತಿ. ನೀವೇನು ಮಾಡಬೇಕು? 1ರಿಂದ 10ರ ತನಕ ಕಂಪಲ್ಸರಿ ಮಾಡಲೇಬೇಕು, ಮಾಡಿದ್ರೆ ಮಾತ್ರ ಇವು ಈಜಿ ಆಗ್ತೈತಿ. ಓಕೆ ಸರ್, ಇವೇನಿಲ್ಲ, ಇವು ಎದಕ್ಕೆ ಹೇಳತ್ತೀರಿ ಅಂತ ಅನ್ನಕ್ಕೆ ಹೋಗ್ಬಾರ್ದು. ಎದಕ್ಕಂತಂದ್ರೆ ಶಾರ್ಟ್ ಟ್ರಿಕ್ಸ್ ಐತಿ. ನಾವು ಮೇನ್ ಅರ್ಥಮೆಟಿಕ್ ಬರಬೇಕಾದ್ರೆ ಇವೆಲ್ಲ ಶಾರ್ಟ್ ಟ್ರಿಕ್ಸ್ ಬೇಕಾಗುತ್ತೆ. ಓಕೆ, ಕ್ಯೂಬ್ಸು, ಸ್ಕ್ವಯರ್ಸು, ಸಿಂಪ್ಲಿಫಿಕೇಷನ್ನು, ಬಾಡ್ಮಾಸು, LCM, HCF, number system ಇವೆಲ್ಲ ಬಂದರೆ ನಮ್ಗೆ ಅರ್ಥಮೆಟಿಕ್ಸ್ ಈಜಿಯಾಗಿ ಅರ್ಥನೂ ಆಗ್ತೈತಿ, ಮತ್ತು ಅಂದರೆ ಡಿವೈಡ್ ಮಾಡೋದಾಗಲಿ ಮಲ್ಟಿಪ್ಲಿಕೇಶನ್ ಮಾಡೋಕ್ಕಾಗಿ ಈಜಿ ಆಗ್ತೈತಿ. ಓಕೆ, ಹಾಗಾದ್ರೆ ನೆಕ್ಸ್ಟ್ ನಂಬರ್ ಏನು ಮಾಡಬೇಕು? ಸ್ಟೆಪ್ 39 ಇಂಟು 3 ಮಲ್ಟಿಪ್ಲಿಕೇಶನ್ ಮಾಡಿರಿ. 3 9 ಎಷ್ಟು? 27, 27 3 ಎಷ್ಟು? 81, 27 3 ಎಷ್ಟು? 81. ಓಕೆ, ನೆಕ್ಸ್ಟ್ ಗೊತ್ತೈತೆ ನಮಗೆ 2 digit multiplication. First number multiplication ಮಾಡಿರಿ. 8 ಇಂಟು 3 24, 9 ಇಂಟು 1 9 ಐತು. 9 ಯಾವ ರೀತಿ ಬರಬೇಕು? 2 ಡಿಜಿಟ್ದಾಗ ಬರಬೇಕು. ಓಕೆ, 0 9 ಬರೀರಿ. ಓಕೆ, ನೆಕ್ಸ್ಟ್ ಸ್ಟೆಪ್ ಏನೈತಿ? ಒಂದು ಸರಿ ಇದಕ್ಕೊಂದು ಸರಿ ಇದಕ್ಕೊಂದು ಸರಿ ಮಲ್ಟಿಪ್ಲಿಕೇಶನ್ ಮಾಡಿ ಕೂಡಿಸ್ರಿ. 9 ಇಂಟು 2 72, 1 ಇಂಟು 3 3 ಆಯ್ತು. 72 ಪ್ಲಸ್ 3 75, ಒಂದು ಸಂಖ್ಯೆ ಬಿಟ್ಟು ಕೂಡಿಸ್ರಿ. ಅಂದ್ರೆ 9 5 11, 3159 ಬಂತು. ಒಂದು ಸಂಖ್ಯೆ ಬಿಟ್ಟು ಇಲ್ಲಿ ಕೂಡಿಸ್ರಿ, 9 5 1 3. ಓಕೆ, ಕೂಡಿಸ್ರಿ ಎಷ್ಟಾಯಿತು? 9 11 7 5 11, 7 5 12 1 13 9 2 3 5, ಅಂದ್ರೆ 59,319. ನೀವು ಯಾವುದೇ ಎರಡು ಸಂಖ್ಯೆ ತಗೋರಿ, ಇದೇ ರೀತಿ ಮಾಡಿರಿ. ಹಾಗಾದರೆ ನಿಮಗೆಲ್ಲರಿಗೂ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಹಾಗಾದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ 42ರ ಕ್ಯೂಬ್ ಮತ್ತು 45ರ ಕ್ಯೂಬ ಈ ಪ್ರಾಬ್ಲಮ್ಸ್ ಎರಡು ಸಾಲ್ವ್ ಮಾಡಿ ತಿಳಿಸಿ. Thank you so much. Video ನೋಡಿದ್ದಕ್ಕಾಗಿ ಧನ್ಯವಾದಗಳು.